ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. So ಇವತ್ತಿನ ಆ ವಿಡಿಯೋ ಬಂದು ಜೀವನದಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಅಂದರೆ ನಾವು ಯಾವ ಥರ ಇರಬೇಕು ಅಂತ ಹೇಳಿ ಒಂದು ಏಟ್ ಎಂಟರಿಂದ ಒಂದು ಹತ್ತು ಟಿಪ್ಸ್ಗಳನ್ನು ನಾನು ನಿಮಗೆ ಶೇರ್ ಮಾಡ್ತೇನೆ. ಯಾವ ಥರ ಇರಬೇಕು, ಯಾವ ಜಾಗದಲ್ಲಿ ನಾವು ಸೈಲೆಂಟಾಗಿ ಇರಬೇಕು ಅಂತ ಹೇಳ್ಕೊಡ್ತೇನೆ. ಸೊ ಮೊದಲನೇದಾಗಿ ಬಂದುಬಿಟ್ಟು ಏನು ಪ್ರೂಫ್ ಇರಲಾರ್ದೆ ನಾವು ಮಾತಾಡಬಾರ್ದು ಅಲ್ವಾ, ಅಲ್ಲಿ ಸೈಲೆಂಟಾಗಿ ಇದ್ಬಿಡಬೇಕು. ಇವಾಗ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಇವಾಗ ನಮಗೆ ಅವ್ರ ಬಗ್ಗೆ ಏನೋ ಬೇರೆದವರು ಹೇಳಿದ ಕೇಳಿಕೊಂಡು ಅವರಿಗೆ ನಾವು ಏನು ಮಾತಾಡಬಾರ್ದು. ಹೇಗೆ ಅಂತಂದರೆ ನಮ್ಮ ಹತ್ರ ಏನು ಪ್ರೂಫ್ ಇರಲ್ಲ. ಇವಾಗ ಯಾರೋ ಬಂದು ಹೇಳಿದ ತಕ್ಷಣ ಅದು ನಿಜಾನೂ ಇರಲ್ಲ, ಏನು ಈ ತ ಈ ಕಡೆ ಸತ್ಯನೂ ಇರಲ್ಲ, ಏನೋ ಗೊತ್ತಿಲ್ಲ ನಮಗೆ ಅದು ನಿಜಾನೋ ಸುಳ್ಳು ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ ನಾವು ಏನೇ ಒಂದು ಮಾತಾಡಬೇಕಂದ್ರೂ ನಮ್ಮ ಹತ್ರ ಪ್ರೂಫ್ ಇರಬೇಕು. ಇಲ್ಲ ಅಂತಂದರೆ ನಾವು ಆ ಜಾಗದಲ್ಲಿ ಸೈಲೆಂಟಾಗಿ ಇದ್ಬಿಡಬೇಕು. ಸೊ ಆಮೇಲೆ ಎರಡನೇದಾಗಿ ಬಂದುಬಿಟ್ಟು ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಮುಂದೆ ನಾವು ಸೈಲೆಂಟಾಗಿ ಇದ್ಬಿಡಬೇಕು. ಹೇಗೆ ಅಂತಂದರೆ ಇವಾಗ ನಾವು ಏನೋ ಒಂದು ತಪ್ಪು ಮಾಡಿರ್ತೀವಿ, ಏನೋ ಗೊತ್ತಿಲ್ಲ, ಅವರು ಬೈತಾ ಇರ್ತಾರೆ. ಸೊ ಆ ಟೈಮ್ನಲ್ಲಿ ನಾವು ಎದುರು ಮಾತಾಡಿ ಜಗಳ ಮಾಡಿಕೊಂಡು ಸಿಟ್ಟೆಲ್ಲ ಮಾಡ್ಕೊಳ್ಳೋಕ್ಕಿಂತ ಸುಮ್ಮನೆ ಆ ಜಾಗದಲ್ಲಿ ಕೂಡ ನಾವು ಸೈಲೆಂಟಾಗಿ ಇದ್ದರೆ ನಮಗೆ ಒಳ್ಳೆಯದು ಕೂಡ. ಸೊ ನಾವು ಏನೇ ಒಂದು ಕೆಲಸ ಮಾಡಬೇಕು, ಸಕ್ಸಸ್ ಆಗಬೇಕು ಅಂತ ಅಂದರೆ ನಾವು ಸ್ವಲ್ಪ ಜಾಗದಲ್ಲಿ ಇದೇ ಥರ ಸೈಲೆಂಟಾಗಿ ಇದ್ದು ಬಿಡಬೇಕಾಗತ್ತೆ. ಸೊ ನಾವು ಫ್ಯಾಮ್ಲಿ ಮುಂದೆ ಯಾವತ್ತೂ ಎದುರು ಹಚ್ಚಬಾರ್ದು. ಸೊ ಅಲ್ಲಿ ಕೂಡ ನಾವು ಸೈಲೆಂಟಾಗಿ ಇದ್ಬಿಡಬೇಕು. ನೆಕ್ಸ್ಟ್ ಬಂದು ಮೂರನೇದಾಗಿ ಕೆಟ್ಟ ಜನಗಳ ಜೊತೆ ಇರಬಾರ್ದು, ಅಂದರೆ ಅವ್ರ ಜೊತೆ ವಾದ ಮಾಡೋಕ್ಕೆ ಹೋಗಬಾರ್ದು. ಯಾಕಂತಂದರೆ ಬ್ಯಾಡ್ ಪೀಪಲ್ಸ್ ನಮಗೆ ನಾವು ಏನು ಹೇಳಿದರು ಅವರು ಕೇಳೋ ಪರಿಸ್ಥಿತಿನಲ್ಲಿ ಇರಲ್ಲ. ಸೊ ಹಾಗಾಗಿ ಅವರು ಏನು ಹೇಳ್ತಾರೋ ಅವ್ರ ಮುಂದೆ ಸುಮ್ಮನೆ ಇದ್ಬಿಡಬೇಕು, ಸೈಲೆಂಟಾಗಿ ಏನೂ ರಿಯಾಕ್ಷನ್ ಕೂಡ ಮಾಡಬಾರ್ದು ಅವರಿಗೆ. ಸೊ ಅವರಿಗೆ ನಾವು ಏನಾದರೂ ಒಂದು ಹೇಳೋಕ್ಕೆ ಹೋದರೆ ಅವರಿಗೆ ಅವರು ನಮ್ಮ ಮಾತು ಕೇಳಲ್ಲ. ಸೊ ಆ ಜಾಗದಲ್ಲಿನೂ ಕೂಡ ನಾವು ಸೈಲೆಂಟಾಗಿ ಇದ್ದು ಬಿಡಬೇಕು. ಆಮೇಲೆ ನೆಕ್ಸ್ಟ್ ನಾಲ್ಕನೇದಾಗಿ ಬಂದುಬಿಟ್ಟು ನಮ್ಮ ಫ್ರೆಂಡ್ಸ್ ಮುಂದೆನೂ ಕೂಡ ನಾವು ಸೈಲೆಂಟಾಗಿರಬೇಕು. ಅವ್ರು ಏನೇ ಒಂದು ಬೈಲಿ, ಜಗಳ ಮಾಡಲಿ, ಏನೇ ಆಗಲಿ ಅಲ್ಲಿ ವಾದ ಮಾಡೋಕ್ಕಿಂತ ನಾವು ಸೈಲೆಂಟಾಗಿದ್ದರೆ ಒಳ್ಳೆಯದು. ಮತ್ತು ಇನ್ನೊಂದು ಏನಂತ ಅಂದರೆ ಫ್ರೆಂಡ್ಶಿಪ್ ಅಂದರೆ ಇವಾಗ ಬೇರೆದವ್ರು ಬಂದು ಏನೇ ಹೇಳಿದರೂ ಕೂಡ ನಾವು ಸೈಲೆಂಟಾಗಿ ಇದ್ಬಿಡಬೇಕು. ಯಾಕಂತಂದರೆ ಇವಾಗ ಅವ್ರ ಬಗ್ಗೆ ಬಂದು ನಮ್ಮ ಮುಂದೆ ಹೇಳ್ತಾ ಇದ್ದಾರೆ ಅಂತ ಅಂದರೆ ನಮ್ಮ ಬಗ್ಗೆನೂ ಹೋಗಿ ಬೇರೆದವ್ರ ಮುಂದೆ ಹೇಳ್ಬೋದು ಅಲ್ವಾ. ಸೊ ಅದಕ್ಕೋಸ್ಕರ ನಾವು ಅವ್ರ ಮುಂದೆನೂ ಅವ್ರು ಏನೇ ಹೇಳುವಾಗ ಕೂಡ ನಾವು ಸೈಲೆಂಟಾಗಿ ಇದ್ದು ಬಿಡಬೇಕು. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಇವಾಗ ನಮ್ಮ ಫೀಲಿಂಗ್ಸ್ ಬಗ್ಗೆ ಯಾರು ಅದಕ್ಕೆ ಬೆಲೆ ಕೊಡಲ್ವೋ ಅಂಥವ್ರ ಮುಂದೆ ನಾವು ಸೈಲೆಂಟಾಗಿ ಇದ್ದು ಬಿಡಬೇಕು. ಯಾಕಂತಂದರೆ ನಮ್ಮ ಫೀಲಿಂಗ್ಸನ್ನು ಅವ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳದೆ ಇದ್ದಾಗ ನಾವು ಏನು ಅವರಿಗೆ ಹೇಳಿ ನಮಗೆ ಯೂಸೇ ಇಲ್ಲ. ಅಂಥವ್ರ ಮುಂದೆ ಕೂಡ ನಾವು ಸೈಲೆಂಟಾಗಿ ಇರಬೇಕು. ಯಾಕಂತಂದರೆ ಇವಾಗ ನೀವು ಏನೋ ಹೇಳ್ತಾ ಇರ್ತೀರ ಅವರಿಗೆ, ನಿಮ್ಮದು ಒಂದು ಏನೋ ಫೀಲಿಂಗ್ಸ್ ಶೇರ್ ಮಾಡ್ತಾ ಇರ್ತೀರ. ಸೊ ಅವರು ನಿಮಗೆ ಇನ್ಸಲ್ಟ್ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ಕೇಳಿಕೊಂಡು ನಿಮಗೆ ನೀವು ಹೋದ್ಮೇಲೆ ಅವರು ನಿಮಗೆ ಬೈಯೋದಾಗಲಿ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅಂಥವ್ರ ಮುಂದೆ ಕೂಡ ನಿಮಗೆ ಫೀಲಿಂಗ್ಸಿಗೆ ವ್ಯಾಲ್ಯೂ ಕೊಡದೆ ಇರೋ ಜನರ ಮುಂದೆ ನೀವು ಏನನ್ನು ಶೇರ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಶೇರ್ ಮಾಡಿದರೆ ಅಲ್ಲಿ ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಚೀಪ್ ಆ ಥರ ಎಲ್ಲ ಅವರು ಯೋಚನೆ ಮಾಡ್ತಾರೆ. ಯಾಕಂದರೆ ಅವರು ಯಾವುದಕ್ಕೂ ಅವರಿಗೆ ಏನೋ ಫೀಲಿಂಗ್ಸಿಗೆ ಗೊತ್ತೇ ಇರಲ್ಲ, ಅವರಿಗೆ ಯಾವ ಬೇರೆದವ್ರ ಫೀಲಿಂಗ್ಸನ್ನು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಅವರಿಗೆ ಇರಲ್ಲ. ಸೊ ಅದಕ್ಕೋಸ್ಕರ ನಾವು ನಮ್ಮ ಫೀಲಿಂಗ್ಸನ್ನು ನಾವು ಶೇರ್ ಮಾಡಬಾರ್ದು ಅಂಥ ಜನರ ಮುಂದೆ. ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋರಿದ್ದರೆ ಓಕೆ, ಯಾಕೆಂತಂದರೆ ಎಲ್ಲರೂ ಹಾಗೆ ಇರಲ್ಲ. ಕೆಲವೊಬ್ಬರು ನಮ್ಮ ಒಂದು ಫೀಲಿಂಗ್ಸಿಗೆ ವ್ಯಾಲ್ಯೂ ಮಾಡ್ತಾರೆ. ಯಾಕಂದರೆ ಆ ನೋವು ಆಗಲಿ ಆ ಕಷ್ಟ ಆಗಲಿ ಅವರಿಗೂ ಕೂಡ ಬಂದಿರುತ್ತೆ. ಸೊ ಹಾಗಾಗಿ ಅಂಥವ್ರು ನಮ್ಮ ಫೀಲಿಂಗ್ಸಿಗೆ ವ್ಯಾಲ್ಯೂ ಮಾಡ್ತಾರೆ, ಅಂಥವ್ರ ಮುಂದೆ ನಾವು ಶೇರ್ ಮಾಡಬೇಕು. ಅದರ್ವೈಸ್ ನಮಗೆ ರೆಸ್ಪೆಕ್ಟ್ ಅಂದರೆ ಫೀಲಿಂಗ್ಸಿಗೆ ವ್ಯಾಲ್ಯೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳದೆ ಇರೋ ಜನರ ಮುಂದೆ ನಾವು ಯಾವುದನ್ನು ಏನನ್ನು ಕೂಡ ಶೇರ್ ಮಾಡಬಾರ್ದು. ಅಲ್ಲಿನೂ ಕೂಡ ನಾವು ಸೈಲೆಂಟಾಗಿ ಇದ್ಬಿಡಬೇಕು. ಮತ್ತು ನೆಕ್ಸ್ಟ್ ಆರನೇದಾಗಿ ಬಂದುಬಿಟ್ಟು ಇನ್ಸಲ್ಟಿಂಗ್ ಮಾಡ್ತಾರೆ ಗೊತ್ತಾ, ಅವ್ರ ಮುಂದೆ ನಾವು ಯಾವತ್ತೂ ಏನು ಹೇಳಬಾರ್ದು, ಸೈಲೆಂಟಾಗಿ ಇದ್ಬಿಡಬೇಕು. ಯಾಕಂತಂದರೆ ಅವ್ರು ಯಾಕೆ ಇನ್ಸಲ್ಟ್ ಮಾಡ್ತಾರೆ ಅಂತಂದರೆ ಮುಂದೆ ಓಕೆ ಓಕೆ ಅಂತ ಹೇಳ್ತಾರೆ, ನಾವು ಹೋದ್ಮೇಲೆ ನಮ್ಮ ಬಗ್ಗೆ ಮ ಆಡಿಕೊಂಡು ಇನ್ಸಲ್ಟ್ ಮಾಡುವವರು ಇರ್ತಾರೆ. ಅಂಥವ್ರಿಂದ ನಾವು ದೂರ ಇರಬೇಕು ಮೊದಲನೇದಾಗಿ. ಯಾಕಂತಂದರೆ ಅವರು ಮುಂದೆ ಎಲ್ಲ ಚೆನ್ನಾಗೇ ಇರ್ತಾರೆ ಅಲ್ವಾ, ಅವ್ರಿಗೆ ಏನೋ ಒಂದು ಹ್ಯಾಬಿಟ್ ಇರುತ್ತೆ, ಹಿಂದೆ ಆ ಥರ ಎಲ್ಲ ಆಡ್ಕೊಳ್ಳೋದು, ಅಸಹ್ಯ ಮಾಡೋದು, ಆ ಥರ ಎಲ್ಲ ಇರುತ್ತೆ. ಸೊ ಅಂಥವರಿಂದ ನೀವು ದೂರ ಇರಿ. ದೂರ ಇದ್ಬಿಟ್ಟು ಅವರಿಗೆ ಏನು ಕೂಡ ಹೇ ನಿಮ್ಮದು ಶೇರ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಏನೋ ಒಂದು ನೋವು ಇರಲಿ, ಕಷ್ಟ ಇರಲಿ, ಸುಖ ಇರಲಿ, ಏನೇ ಒಂದು ನಿಮ್ಮ ಸಕ್ಸಸ್ ಇರಲಿ, ಅವ್ರ ಮುಂದೆ ಶೇರ್ ಮಾಡಬೇಡಿ. ನಿಮ್ಮ ಸಕ್ಸಸ್ ಕೂಡ ಶೇರ್ ಮಾಡಬೇಡಿ. ಯಾಕಂದರೆ ನಿಮ್ಮ ಸಕ್ಸಸ್ಸನ್ನು ಆಡ್ಕೊಳ್ಳೋ ಜನ ಇದ್ದಾರೆ ಇವಾಗ. ಸೊ ಹಾಗಾಗಿ ಇದನ್ನೂ ಒಂದು ಫಾಲೋ ಮಾಡಿ. ಇಂಥ ಜಾಗದಲ್ಲೂ ಕೂಡ ಸೈಲೆಂಟಾಗಿ ಇದ್ಬಿಡಿ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಒಬ್ಬರು ಇರ್ತಾರೆ, ಅವರು ನಿಮ್ಮ ಮುಂದೆ ಬಂದು ಎಲ್ಲ ಕಷ್ಟನ ಮತ್ತು ಅವ್ರು ಆಗಿರೋ ನೋವುಗಳನ್ನು ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರ್ತಾರೆ. ಆವಾಗ ನೀವು ಸೈಲೆಂಟಾಗಿ ಇರಿ. ಯಾಕಂತಂದರೆ ಅವ್ರು ಏನೋ ಒಂದು ಕಷ್ಟ ಹೇಳ್ತಾ ಇರ್ತಾರೆ ಪಾಪ, ಮತ್ತು ಅವರಿಗೆ ಏನೋ ಒಂದು ತೊಂದರೆ ಆಗಿರುತ್ತೆ, ಅವರೆಲ್ಲ ನಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದಾರೆ ಅಂತ ಅಂದರೆ ಅವರಿಗೆ ನಮ್ಮ ಮೇಲೆ ಅಷ್ಟೊಂದು ನಂಬಿಕೆ ಇರುತ್ತೆ. ಸೊ ಆ ಫೀಲಿಂಗ್ಸಿಗೆ, ಆ ಒಂದು ಕಷ್ಟಕ್ಕೆ, ಆ ಒಂದು ನೋವಿಗೆ ನಾವು ಬೆಲೆ ಕೊಟ್ಟು ಸುಮ್ಮನೆ ಇರಬೇಕು. ಅವ್ರ ಮಾತುಗಳನ್ನು ಕೇಳಿಸ್ಕೋಬೇಕು. ಸುಮ್ಮನೆ ಇರಬೇಕು ಅಂದರೆ ಏನೂ ರಿಯಾಕ್ಟ್ ಮಾಡಬಾರ್ದು, ಸ್ವಲ್ಪ ಹೊತ್ತು ಸುಮ್ಮನೆ ಇದ್ಬಿಡ್ಬೇಕು. ಅವ್ರದ್ದು ಏನು ಇದೇನೋ ಕಷ್ಟ ಅವರೆಲ್ಲನೂ ಹೇಳ್ ಹೇಳ್ಕೊಳ್ಳಿ. ಸೊ ಅಲ್ಲಿ ಅವ್ರದ್ದು ಮುಗಿಯೋವರೆಗೂ ನಾವು ಸೈಲೆಂಟಾಗಿ ಇರಬೇಕು. ಯಾಕಂತಂದರೆ ನಾವು ಏನೋ ಒಂದು ಅವ್ರು ಏನೋ ಒಂದು ಹೇಳುವಾಗ ನಾವು ನಡು ನಡುವೆ ಮಾತಾಡಿದರೆ ಅವರಿಗೆ ಅವ್ರ ಕಷ್ಟ ಆಗಲಿ, ಅವ್ರ ಸು ದುಃಖ ಆಗಲಿ ಕಡಿಮೆ ಆಗಲ್ಲ, ಅವ್ರ ಪ್ರಾಬ್ಲಮ್ಸು ಕಡಿಮೆ ಆಗಲ್ಲ. ನಮ್ಮ ಮುಂದೆ ಹೇಳಿದ್ರೆ ಅವ್ರಿಗೆ ಎಷ್ಟೋ ಸಮಾಧಾನ ಇರುತ್ತೆ. ಅದಕ್ಕೋಸ್ಕರನೇ ಅವ್ರು ಹೇಳಬೇಕು ಅಂತಲೇ ನಮ್ಮ ಹತ್ರ ಬಂದಿರ್ತಾರೆ. ಸೊ ನಾವು ಆ ವಿಷಯವನ್ನೆಲ್ಲನೂ ನಿಧಾನವಾಗಿ ಕುಳಿತು ಅವ್ರದ್ದು ಎಲ್ಲ ಒಂದು ಪ್ರಾಬ್ಲಮ್ಸನ್ನು ಕೇಳಬೇಕು ಅಂತ ನಾನು ಹೇಳ್ತೇನೆ. ಯಾಕಂತಂದರೆ ಅವರಿಗೆ ಒಂದು ಏನೋ ಇರುತ್ತೆ ಮನಸ್ಸೊಳಗೆ, ಇವ್ರಿಗೆ ಹೇಳಿದ್ರೆ ನನಗೇನೋ ಸಮಾಧಾನ ಆಗ್ಬೋದು ಅಂತ ಅವರು ಒಂದು ನಂಬಿಕೆ ಇಟ್ಟು ನಮ್ಮ ಮೇಲೆ ಬಂದಿರ್ತಾರೆ ಅಂತ ಅಂದರೆ ಅವರಿಗೆ ನಾವು ವ್ಯಾಲ್ಯೂ ಮಾಡಬೇಕು. ಸೊ ಅದಕ್ಕೋಸ್ಕರ ಅವರ ವಿಷಯವನ್ನು ನಾವು ನಿಧಾನವಾಗಿ ತಾಳ್ಮೆಯಿಂದ ಎಲ್ಲನೂ ಮೊದಲು ಕೇಳಬೇಕು. ಕೇಳಿಬಿಟ್ಟು ಆಮೇಲೆ ಏನಾದರೂ ಅವ್ರಿಗೆ ಸಮಾಧಾನ ಆಗೋ ರೀತಿಯಲ್ಲಿ ನಾವು ಹೇಳಬೇಕು. ಸೊ ಈ ಥರ ಇದ್ದಾಗನೂ ಕೂಡ ನಾವು ಸೈಲೆಂಟಾಗಿ ಕೇಳಬೇಕು. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಯಾರೋ ಏನೋ ಮಾತಾಡ್ತಾ ಇರ್ತಾರೆ ಅಲ್ವಾ, ಅವ್ರ ನಡುವೆ ನಾವು ಹೋಗಬಾರ್ದು, ಅಲ್ಲೇನೋ ಇಂಟರ್ಫಿಯರ್ ಆಗ್ಲಿಕ್ಕೆ ಹೋಗಬಾರ್ದು ಅಂತ ಜನರ ನಡುವೆ. ಯಾಕಂದರೆ ಸ್ವಲ್ಪ ಜನ ಅದರಲ್ಲಿ ಗೊತ್ತಿರ್ತಾರೆ, ಸ್ವಲ್ಪ ಜನ ನಮಗೆ ಗೊತ್ತಿರಲ್ಲ. ಸೊ ಅಂಥವ್ರ ನಡುವೆ ಹೋಗ್ಬಿಟ್ಟು ನಾವು ಏನು ಮಾತಾಡಬಾರ್ದು. ಯಾಕಂತಂದರೆ ಅಲ್ಲಿ ಯಾರು ಹೆಂಗಿರ್ತಾರೋ ನಮಗೆ ಗೊತ್ತಿರಲ್ಲ. ಸೊ ಅವರಿಂದ ನಾವು ಸೈಲೆಂಟಾಗಿ ಇರೋದು ಒಳ್ಳೆಯದು. ಆ ಗ್ರೂಪ್ನಲ್ಲಿ ನಾವು ಇರಬೇಕು ಅಷ್ಟೇ ಹೊರತಾಗಿ ಮಾತಾಡಬಾರ್ದು. ಯಾಕಂದರೆ ಅವ್ರ ಬಗ್ಗೆ ನಮ್ಗೆ ಗೊತ್ತಿರಲ್ಲ, ನಮ್ಮ ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ. ಜಾಸ್ತಿ ಮಾತಾಡದೆ ಇರೋದೇ ಒಳ್ಳೆಯದು ಅಂತ ನಾನು ಹೇಳ್ತೇನೆ. ಅಲ್ಲಿ ಕೂಡ ಸೈಲೆಂಟಾಗಿ ಇದ್ಬಿಡಿ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಒಬ್ಬರಿಗೆ ಬೇರೆದವ್ರಿಗೆ ಮೆಂಟಲಿ ಟಾರ್ಚರ್ ಕೊಡೋಕೆ ಹೋಗಬೇಡಿ. ಮೆಂಟಲಿ ಟಾರ್ಚರ್ ಕೊಡೋಕ್ಕೆ ಹೋಗಬೇಡಿ ಅಂತ ಅಂದರೆ ಯಾವ ಥರ ಅಂತಂದರೆ, ಏನೋ ಒಂದು ಇರುತ್ತೆ, ಪದೇ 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 ನೀವು ಅದನ್ನೇ ಹೆಸ್ ಹೇಳಿದಾಗ ಅವರಿಗೆ ಒಂಥರ ಮೆಂಟಲಿ ಡಿಸ್ಟರ್ಬ್ ಆಗ್ತಾರೆ ಅವರು. ಸೊ ಅದಕ್ಕೋಸ್ಕರ ಪದೇ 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 ಒಂದೇ ವಿಷಯನ ಹೇಳಬೇಡಿ. ಅದರಿಂದ ಕೂಡ ಮೆಂಟಲಿ ಟಾರ್ಚರ್ ಆಗೋ ಚಾನ್ಸಸ್ ಇರುತ್ತೆ. ಅದು ಏನಾಗುತ್ತೆ ಅಂದರೆ ಇರಿಟೇಟ್ ಆಗುತ್ತೆ ಒಬ್ಬರಿಗೆ, ಮುಂದಿನವ್ರಿಗೆ ಇರಿಟೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಸಲ ಹೇಳಬೇಕು ಓಕೆ, ಎರಡು ಸಲ ಹೇಳಬೇಕು ಓಕೆ, ಪದೇ ಪದೇ ಅದೇ ಅಂತ ಅಂದಾಗ ಮೆಂಟಲಿ ಟಾರ್ಚರ್ ಆಗೋದಂತೂ ಸಹಜ. ಸೊ ಅಲ್ಲಿನೂ ಕೂಡ ನಾವು ಸೈಲೆಂಟಾಗಿ ಇದ್ಬಿಡಬೇಕು. ಆ ಥರ ಎಲ್ಲ ಬೇರೆದವ್ರಿಗೆ ಟಾರ್ಚರ್ ಕೊಡೋಕೆ ಹೋಗಬಾರ್ದು. ಇವಾಗ ಒಂದು ಯಾವುದೋ ಒಂದು ವಿಷಯನ ಇಟ್ಕೊಂಡು ಮಾತಾಡಿದ್ರೆ ಅದನ್ನು ಒಂದು ಸಲ ಮಾತಾಡಿ ಅಲ್ಲಿಗೆ ಎಂಡ್ ಮಾಡಿಬಿಡಬೇಕು. ಪ್ರತಿ ಸಲನೂ ಅದೇ ಹೇಳ್ತಾ ಹೋದರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ, ಮತ್ತು ಅದು ಒಂಥರ ಡಿಸ್ಟರ್ಬೆನ್ಸ್ ಆಗುತ್ತೆ ಅವರಿಗೆ, ಕೇಳೋರಿಗೆ ಡಿಸ್ಟರ್ಬ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅದೊಂದು ಫಾಲೋ ಮಾಡಿ. ಯಾಕಂತಂದರೆ ಇವಾಗ ಎಷ್ಟೋ ಜನ ಇರ್ತಾರೆ, ಏನೋ ಒಂದು ವಿಷಯಕ್ಕೆ ಪದೇ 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 ಅದನ್ನೇ ಹೇಳಿ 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 ಹಿಂಸೆ ಕೊಡ್ತಾ ಇರ್ತಾರೆ. ಸೊ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಅದನ್ನು ಮಾಡೋದ್ರಿಂದ ನಿಮಗೂ ಏನೂ ಯೂಸ್ ಇಲ್ಲ, ಅವರಿಗೆ ಒಂಥರ ಮನಸ್ಸಿಗೆ ಬೇಜಾರಾಗುತ್ತೆ ಕೇಳೋರಿಗೆ. ಸೊ ಅದಕ್ಕೋಸ್ಕರ ಕೇಳೋರ ತಾಳ್ಮೆನ ಪರೀಕ್ಷೆ ಮಾಡಬೇಡಿ. ಯಾಕಂತಂದರೆ ಅದು ಅವರ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ಮೆಂಟಲಿ ಟಾರ್ಚರ್ ಅಂತಾರೆ ಇದಕ್ಕೆ. ಅದಕ್ಕೋಸ್ಕರ ಆ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮ ಸಕ್ಸಸ್ ಬಗ್ಗೆ ಯಾರಿಗೂ ಹೇಳಬೇಡಿ. ಅದು ಅವರಿಗೆ ಗೊತ್ತಾಗಲಿ, ಬಟ್ ನೀವು ಹೇಳೋಕ್ಕೆ ಹೋಗಬೇಡಿ. ನಾನು ಅದು ಮಾಡಿದೆ, ನಾನು ಹಿಂಗೆ ಮಾಡಿದೆ, ನಾನು ಹಂಗೆ ಮಾಡಿದೆ, ನಾನು ಅಲ್ಲಿ ಅಷ್ಟು ವಿನ್ ಆದೆ, ಇಷ್ಟು ವಿನ್ ಆದೆ, ನಾವು ಹೇಳೋಕ್ಕೆ ಹೋಗಬಾರ್ದು. ಯಾಕಂತಂದರೆ ಆ ಸಕ್ಸಸ್ಸನ್ನು ನಾವು ಖುಷಿಯಿಂದ ಹೇಳ್ತಾ ಇರ್ತೀವಿ, ಅರ್ಥ ಆಯ್ತಾ? ನಮ್ಮ ಸಕ್ಸಸ್ಸನ್ನು ಕಂಡು ಏನದು ಉರ್ಕೊಳ್ಳೋರೇ ಜಾಸ್ತಿ ಇರ್ತಾರೆ, ಖುಷಿ ಪಡೋರು ಕಡಿಮೆ. ಎಲ್ಲೋ ನೂರಲ್ಲಿ ಒಬ್ಬರು ಖುಷಿ ಪಡ್ತಾರೆ ಹೊರತಾಗಿ ಎಲ್ಲರೂ ಖುಷಿ ಪಡಲ್ಲ. ಸೊ ಹಾಗಾಗಿ ನಮ್ಮ ಸಕ್ಸಸ್ಸನ್ನು ಬೇರೆದವ್ರಿಗೆ ಹೇಳಬಾರ್ದು, ನಾವಾಗಲೇ ಹೇಳಬಾರ್ದು. ಅದು ಅವರಿಗಾಗಲೇ ಗೊತ್ತಾಗಲಿ ಪರವಾಗಿಲ್ಲ, ಬಟ್ ನಾವಾಗಲೇ ಹೇಳೋದ್ರಿಂದ ಏನೋ ಒಂದು ಆಗ್ಬೋದು ನಮಗೆ ಅವರಿಂದ ಒಂದು ಇನ್ಸಲ್ಟ್ ಆಗ್ಬೋದು, ಆಮೇಲೆ ಏನೋ ಒಂದು ಬೇಜಾರು ಆಗ್ಬೋದು. ಯಾಕಂದರೆ ಅವರು ಹೆಂಗೆ ತಗೋತಾರೋ ನಮ್ಗೆ ಗೊತ್ತಿಲ್ಲ. ನಮ್ಮ ಸಕ್ಸಸ್ಸನ್ನು ಕಂಡು ನಮ್ಮ ಸಕ್ಸಸ್ಸನ್ನು ಕಂಡು ಬೇರೆದವ್ರು ಖುಷಿ ಪಡ್ತಾರೆ ಅನ್ನೋದು ಸುಳ್ಳು. ಎಂಥ ವ್ಯಕ್ತಿ ಇದ್ರೂ ಖುಷಿ ಪಡ್ತಾರೆ ಅನ್ನೋದು ನೈಂಟಿ ಪರ್ಸೆಂಟ್ ಸುಳ್ಳು. ಏನೋ ಒಂದು ಟೆನ್ ಪರ್ಸೆಂಟ್ ಖುಷಿ ಪಡ್ಬೋದು, ಬಟ್ ಎಲ್ಲ ಇದರಲ್ಲಿನೂ ಸಂತೋಷ ಪಡೋ ವ್ಯಕ್ತಿಗಳು ಇರಲ್ಲ. ಸೊ ನಮ್ಮ ಖುಷಿ ಇದ್ದಾಗ, ನಮ್ಮ ಸಂತೋಷ ಇದ್ದಾಗ, ನಮಗೆ ಒಂದು ಸಕ್ಸಸ್ ಆದಾಗ ನಾವು ಸೈಲೆಂಟಾಗಿ ಇದ್ಬಿಡಬೇಕು. ಸೊ ಇಷ್ಟೆಲ್ಲಾನು ನಾವು ಫಾಲೋ ಮಾಡಬೇಕು ಲೈಫ್ನಲ್ಲಿ. ಇಷ್ಟೆಲ್ಲ ಜಾಗದಲ್ಲಿ ನಾವು ಸೈಲೆಂಟಾಗಿ ಇದ್ಬಿಟ್ರೆ ನಮ್ಮ ಒಂದು ಜೀವನದಲ್ಲಿ ಏನಾದರೂ ಒಂದು ಮಾಡ್ಬೋದು. So "Be silent in this all situations" ಅಂತ ನಾನು ಹೇಳ್ತೇನೆ, ಏಕೆಂದರೆ ಅದು ನಿಜ ಕೂಡ. ಇಷ್ಟನ್ನು ಫಾಲೋ ಮಾಡಿ ನೋಡಿ, ನಿಮ್ಮ ಒಂದು ನಿಮಗೆ ಅರ್ಥ ಆಗುತ್ತೆ. ಇವೆಲ್ಲ ಲೈಫ್ನಲ್ಲಿ ಕಲಿಸಿಕೊಡುವಂಥ ಪಾಠಗಳು. ಅಂದರೆ ಈ ಥರ ಎಲ್ಲ ಇದ್ದರೆ ಹಿಂಗಾಗುತ್ತೆ, ಈ ಥರ ಎಲ್ಲ ಸೈಲೆಂಟಾಗಿದ್ದರೆ ನಾವು ಒಂದು ಏನೋ ಒಂದು ಮಾಡ್ಬೋದು ಅಂತ ನಾನು ಹೇಳ್ತೇನೆ. ಸೊ ಇಷ್ಟನ್ನು ಫಾಲೋ ಮಾಡಿದ್ರೆ ನಿಮ್ಮ ಲೈಫ್ನಲ್ಲಿ ನೀವು ಸಕ್ಸಸ್ಸನ್ನು ಕಾಣ್ಬೋದು. ಮತ್ತು ನೀವು ಏನೇ ಮಾಡಬೇಕಂದ್ರೂ ಇಷ್ಟು ಜಾಗದಲ್ಲಿ ಸುಮ್ಮನೆ ಇದ್ದುಬಿಡಿ, ಯಾಕಂತಂದರೆ ಅದಕ್ಕೆ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಸೊ ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಮತ್ತೆ ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿ ನನಗೆ. Thank you, bye bye. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ ಸ್ನೇಹಿತರೆ.